ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಡೈಲಿ ಹೀಗೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಅದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡೋದು. ಇನ್ನು ಮುಂದಕ್ಕೆ ವೀಡಿಯೋ ಕಂಟಿನ್ಯೂ ಮಾಡೋಂಗಿಲ್ಲ, ಸ್ಟಾಪ್ ಮಾಡಿಬಿಟ್ಟು ಸುಮ್ಮನೆ ಎಲ್ಲ ವೀಡಿಯೋ ಎಲ್ಲ ಆಮೇಲೆ ಡಿಲೀಟ್ ಮಾಡಿಬಿಟ್ಟು ಸೈಲೆಂಟ್ ಆಗೋದು. ಎಷ್ಟು ಒಂದು ವೀಡಿಯೋನ ಡಿಲೀಟ್ ಮಾಡಿದ್ದೀನಿ, ಯಾಕೆಂದರೆ ಎರಡು ನಿಮಿಷ ಮೂರು ನಿಮಿಷ ಮಾಡಿರ್ತೀನಿ, ಅಲ್ಲೇನೋ ಅಡುಗೆ ಮಾಡ್ತಾಯಿರ್ತೀನಿ, ಆಲ್ರೆಡಿ ಅಲ್ಲಿ ಪಾಪು ಅಳ್ತಾನೆ, ಶೈಲಿಗೆ ಯಾವುದೋ ಫೋನ್ ಬಂದಿರುತ್ತೆ ಪ್ರಮೋಷನ್ದು ಅಥವಾ ಸ್ಯಾರಿದು ಏನೋ ಒಂದು ಬಂದಿರುತ್ತೆ, ಮಮ್ಮಿ ಬನ್ನಿ ಅಂತಾಳೆ. ಅಲ್ಲಿ ಅರ್ಧಂಬರ್ಧ ವೀಡಿಯೋ ಮಾಡಿರ್ತೀನಿ, ಅದು ಅಡುಗೆ ಆಗಿರುತ್ತೆ ಆಲ್ರೆಡಿ. ಇನ್ನು ಮುಂದಕ್ಕೆ ಏನು ರಿಪೀಟು ಬಂದು ತೋರಿಸೋದು ಅನ್ನೋದಕ್ಕೋಸ್ಕರ ವೀಡಿಯೋ ಎಲ್ಲ ಡಿಲೀಟ್ ಮಾಡ್ಕೊಂಡೇ ಹೋಗ್ತಾ ಇರ್ತೀನಿ. ಆ ವೀಡಿಯೋ ಕಂಟಿನ್ಯೂಷನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಹಂಗಾಗಿ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡೋಣ ಈ ವಿಡಿಯೋ ನಿಮ್ಗಳಿಗೆ ಬಂದು ತಲುಪುತ್ತೋ ಅಥವಾ ಇದನ್ನು ಕೂಡ ಡಿಲೀಟ್ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ. ಹಂಗೆಲ್ಲ ಮಾಡೋದು ಬೇಡ, ನಿಮಗೆ ಬಂದು ತಲುಪಲಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಹನ್ನೆರಡು ಗಂಟೆ ಆಗಿದೆ ಆಲ್ರೆಡಿ. ಇವತ್ತು ನಮಗೆ ಕೆಲಸ ಮಾಡೋಕ್ಕೆ ಬಂದಿಲ್ಲ, ಅವ್ರು ಬಂದಿಲ್ಲ ಇವತ್ತು, ಏನೋ ಪಾಪ ಎಲ್ಲೋ ಸಾವಾಗಿದೆ ಅಂದ್ಬಿಟ್ಟು ಹೋದರು. ರಜೆ ಎಲ್ಲ ಜಾಸ್ತಿ ಹಾಕಿಲ್ಲ ಅವ್ರು, ಇವಾಗ ಹಾಕಿರೋದೇ ನೆನ್ನೆಗೆ ತಿಂಗಳಾಯಿತು. ಮೊದಲೊಂದಿನ ಸ್ಟಾರ್ಟಿಂಗಲ್ಲಿ ರಜೆ ಮಾಡ್ಕೊಂಡಿದ್ರು, ಒಂದಿನ ಹುಷಾರಿಲ್ಲ ಅಂತ ಇವತ್ತೊಂದಿನ ರಜೆ ಮಾಡಿದ್ದಾರೆ ಅಷ್ಟೇ. ಪಾಪ ಬಂದು ಚೆನ್ನಾಗೆಲ್ಲ ಕೆಲಸ ಎಲ್ಲ ಮಾಡಿಕೊಡ್ತಾರೆ. ಸರಿ ಆಯಿತು ಹೋಗಿ ಬನ್ನಿ ಅಂತಂದ್ವಿ. ಹಾಗಾಗಿ ಸಿಂಪಲಾಗಿ ಎಲ್ಲ ಕೆಲಸಗಳು ಕೂಡ ಮುಗಿಸಿ, ಪೂಜೆ ಎಲ್ಲ ಸ್ನಾನ ಪೂಜೆ ಎಲ್ಲ ಆಗಿ ಪಾಪಕ್ಕೆ ಸ್ನಾನ ಮಾಡಿಸಿ ಅವನು ಮಲಗಿಸಿ, ಅವನಂತೂ ಇವಾಗ ಸಿಕ್ಕಾಪಟ್ಟೆ ತುಂಟ ಆಟ ಮಾಡ್ತಾನೆ, ಅವನ ಜೊತೆ ಒಬ್ರು ಇರಲೇಬೇಕು ಅವನಿಗೆ ಅಂತ. ಇವಾಗ ಸ್ನಾನ ಮಾಡಿಸಿ ಅವ್ನು ಮಲಗಿರೋ ಟೈಮಲ್ಲಿ ಶೈಲ ಅವಳ ಕೆಲಸ ಏನಿದೆ ಅದು ನೋಡ್ಕೊಳ್ತಾ ಇದ್ದಾರೆ. ಆಮೇಲೆ ನನ್ನ ಕೆಲಸ ಏನಿದೆ ನಾನು ನೋಡಬೇಕಾಗುತ್ತೆ. ಇವತ್ತು ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ಸ್ನಾನ ಎಲ್ಲ ಆಯಿತು. ಇವಾಗ ಮಧ್ಯಾಹ್ನದ ಅಡುಗೆ ಏನಾದ್ರು ಮಾಡಬೇಕು. ಬುಜ್ಜಿಗೆ ಇವತ್ತು ನಾಳೆ ಎರಡು ದಿನ ರಜೆ ಇರೋದ್ರಿಂದ ಆಲ್ರೆಡಿ ಪಕ್ಕದ ಮನೇಲಿ ಹೋಗಿ ಸೆಟಲ್ಡ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ರಜೆ ಸಿಕ್ಕಿದ್ರೆ ಸಾಕು, ಅವ್ನು ಪಕ್ಕದ ಮನೇಲಿ ಹೋಗಿ ಸೆಟಲ್ಡ್ ಆಗ್ತಾನೆ. ಇಲ್ಲಿ ನಮ್ಮ ಮನೇಲಂತೂ ಇರಲ್ಲ. ಯಾಕೆ ಅಲ್ಲಿ ಅವರು ಪಕ್ಕದ ಮನೇಲಿ ನಮ್ಮ ಗೀತೆ ಇದ್ದಾರಲ್ಲ, ಅವ್ರ ಹಸ್ಬೆಂಡ್ ಬರೋದೇ ಪಾಪ ವಾರದಲ್ಲಿ ಒಂದು ಸಲ ಒಂದು ಸರಿ ಬರೋದು. ಹಾಗಾಗಿ ಅವ್ನು ಅಲ್ಲೋಗಿ ಸೆಟ್ಲ್ ಆಗ್ಬಿಡ್ತಾನೆ. ಇನ್ನು ಅವ್ನಿಗೆ ಇವತ್ತು ನಾಳೆ ಫುಲ್ಲು ಎಂಜಾಯ್ ಅವ್ರ ಅವ್ರ ಮನೇಲೇ. ಇನ್ನು ಪಾಪ ನೋಡ್ಕೊಂಡು ನಮ್ಮಲ್ಲಿ ಅಡುಗೆ ಅದು ಇದು ಕೆಲಸಗಳೆಲ್ಲ ತುಂಬ ಇರುತ್ತಲ್ವ, ಅದು ಮಾಡೋದೇ ಆಗೋಗುತ್ತೆ ನನಗೆ. ಬನ್ನಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡಿ. ಸ್ವಲ್ಪ ಬಟ್ಟೆಗಳೆಲ್ಲ ಮಡಚಬೇಕು, ಒಗ್ದಿರೋದೆಲ್ಲ ಹಾಕಿದೆ, ಇಲ್ಲೊಂದು ಸ್ವಲ್ಪ ತಂದು ಹಾಕಿದ್ದೀನಿ, ಒಂದೆರಡು ಮೂರು ಇದೆ ಅಷ್ಟೇ. ಸ್ವಲ್ಪ ಮಡ್ಚ್ಕೊಂಡ್ರೆ ಆಯಿತು. ಒಳಗಡೆ ಬರ್ಬೋದಮ್ಮ? ಬರ್ಬೋದಾ? ಬರ್ಬೋದಾ? ಏನು ಮಾಡ್ತಾಯಿದ್ದೀರಾ?
ಸ್ವಲ್ಪ ಚೆಕ್ ಮಾಡಬೇಕಿತ್ತು.
ಓ, ಯಾರ್ಯಾರ್ದು ಬುಕ್ಕಿಂಗ್ ಆಗಿದೆ ಅಂತಲ?
ಹ್ಮ್.
ಅಂದರೆ ನಾವು ಅಲ್ಲಲ್ಲೇ ಬರ್ಕೊಂಡು ಬಿಡ್ತಾಳೆ ಶೈಲಿ, ಯಾವುದೇ ಬುಕ್ಕಿಂಗ್ ಆಗ್ತಾ ಇರುತ್ತೆ ಅದೆಲ್ಲ ಬರ್ಕೊಂಡು ಬಿಡ್ತಾಳೆ. ಇನ್ನೂ ಯಾವುದೇ ಪ್ಯಾಕಿಂಗ್ ಎಲ್ಲ ಇವಾಗ ಮಾಡಿಲ್ಲ. ನಾವು ಏನೇ ಇದ್ರೂ ಸಂಜೆ ಮೇಲೇ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಳೋದು.
ಹ್ಮ್.
ಇವಾಗೆಲ್ಲ ನೋಡ್ತಾ ಇದ್ದಾಳೆ. ಮಲ್ ಎದ್ಬಿಟ್ನಾ?
ಇಲ್ಲ.
ಆ ತೊಟ್ಲಲ್ಲಿ ಮಲಗ್ತಾ ಇರಲಿಲ್ಲ ಅವನು, ಕೆಳಗಡೆನೇ ಅಲ್ಲಿ ಸೀರೆ ಅದರೊಳಗಡೆ ಬಟ್ಟೆ ಒಳಗಡೆ ಮಲಗ್ತಾ ಇರಲಿಲ್ಲ, ತೊಟ್ಲಲ್ಲೂ ಮಲಗ್ತಾ ಇರಲಿಲ್ಲ, ಕೆಳಗಡೆನೇ ಮಲಗ್ತಿದ್ದ. ಅವನು ಏನು ಮಾಡ್ತಾನೆ ಅಂದರೆ ಕೆಳಗಡೆ ಮಲ್ಕೊಂಡು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಮಲಗ್ಬಿಟ್ಟು ಎದ್ದ ತಕ್ಷಣ ಕಣ್ಬಿಟ್ಬಿಡ್ತಾನೆ. ಆ ಟೈಮಲ್ಲಿ ತಟ್ಟಿದ್ರು ಮಲಗ್ತಿರ್ಲಿಲ್ಲ. ಇವಾಗ ಇಲ್ಲಿ ಸ್ವಲ್ಪ ಕಣ್ಬಿಟ್ರು ಕೂಡ ಹಂಗೆ ತೂಕೋಬೋದು ಅಂದ್ಬಿಟ್ಟು ಮತ್ತೆ ಅಲ್ಲಿಗೆ ಹಾಕುವಂತ ಹಾಕ್ಸಿದ್ದೀನಿ ಅವನ್ನ.
ಕೋಳಿ ಇದೆ ಅವನು.
ಕೋಳಿನ ಇದ್ದಾನೆಪ್ಪ ಇವಾಗಂತೂ ಇತ್ತೀಚೆಗೆ ನಿದ್ರೆನೇ ಮಾಡ್ತಾಯಿಲ್ಲ ಅವನು.
ಅಯ್ಯೋ, ಇಷ್ಟೊಂದು ಸ್ವೀಟೆಲ್ಲ ಮಡಿಕೊಟ್ಟಳು ನನ್ನ ಮಗಳು. ಯಾರಿಗಾಗಪ್ಪ?
ತಿನ್ನೋಕಲ್ಲ ಫ್ರೆಂಡ್ಸ್, ನಮ್ಮ ಪಕ್ಕದ ಮನೆ ಆಂಟಿ ಕೊಟ್ಟಿದ್ರು, ಅದರಲ್ಲಿ ಸ್ವಲ್ಪ ಖಾಲಿ ಡಮಾರ್.
ಬೇರೆ ಸ್ವೀಟ್ ತಿಂದ್ಕೊಂಡ್ಲು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಈ ಸ್ವೀಟ್ ಹಾಗೆ ಮಡಗಿದ್ದಾಳೆ. ಓಕೆ, ಅಡುಗೆ ಏನು ಮಾಡ್ಲಪ್ಪ? ಬೇಡ ಅಲ್ವಾ? ನೋ ಅಡುಗೆ.
ನೋಡಿ.
ಯಾಕೆ ಹೇಳು? ಅಡುಗೆ ಮಾಡೋ ಇದು ಬೇಡ, ತಿನ್ನೋದು ಬೇಡ ಅಂತ.
ಹ್ಮ್
ನೆನ್ನೆ ಹಾಗೆ ಮಾಡಿ ಊಟ ಮಾ ಅಡುಗೆನೇ ಮಾಡ್ದಂದ್ರೆ ಹೊರಗಡೆ ಹೋಟ್ಲಲ್ಲಿ ತರಿಸ್ಕೊಂಡು ತಿಂದಿದ್ದೀವಿ.
ಹ್ಮ್
ಅಂದರೆ ನಿನ್ನೆ ಒಂದಿನ ಆ ಥರ ಆಯಿತು, ಸ್ವಲ್ಪ ತುಂಬ ಬ್ಯುಸಿ ಆಗ್ಬಿಟ್ವಿ ನೆನ್ನೆ ದಿನ, ಅಡುಗೆನೇ ಮಾಡಿರಲಿಲ್ಲ. ಅದು ಚೆನ್ನಾಗಿರಲಿಲ್ಲ, ಗೊತ್ತಲ್ಲ ನಮ್ಗೆ ಮೊದಲೇ ಹೋಟ್ಲೂಟ ಆಗಲ್ಲ ಅಂತ, ಹಂಗಾಗಿ ಅಷ್ಟೇ. ಮೊದಲಿಗೆ ಇವಾಗ ಹಾಲೆಲ್ಲ ಕಾಯಿಸ್ಬೇಕು, ಇನ್ನು ಹಾಲೆಲ್ಲ ಕಾಯಿಸೇ ಇಲ್ಲ. ಅಂದರೆ ನಾವು ಟೀಗೆ ಬೇರೆ ಹಾಲು ತೊಗೊಂಡು ಬರ್ತೀವಿ, ಕುಡಿಯೋಕ್ಕೆ ಅಂತ ಬೇರೆ ಇಲ್ಲೇ ಹಸು ಹಾಲೆಲ್ಲ ಬಿಡ್ಸ್ಕೊಳ್ತೀವಿ. ನೋಡಿ, ಇದು ಇಲ್ಲೇ ಬಿಡಿಸ್ಕೊಳ್ಳೋ ಹಾಲು ಹಾಫ್ ಲೀಟರು ಶೈಲಿಗೆ. ಶೈಲಿಗೆ ಅಂತ ಅವಳು ಅದನ್ನ ಕುಡಿಯೋದೆಲ್ಲ ಸ್ವಲ್ಪ ಕುಡಿತಾಳೆ, ಇನ್ನು ಬಾಕಿದೆಲ್ಲ ಏನು ಮಾಡ್ತಾಳೆ ಅಂತಂದರೆ ಮೊಸರು ಮಾಡ್ತಾಳೆ. ಮೊಸರು ಮಾಡಿ ಯಾರು ತಿನ್ನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಕುಡಿ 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 ಅಂತ. ಎಲ್ಲನಕ್ಕೂ ಯಾವುದು ನೆಟ್ಟಗೆ ಕುಡಿಯಲ್ಲ, ಏನು ನೆಟ್ಟಗೆ ತಿನ್ನಲ್ಲ. ಹಾಲು ಸೋಸ್ಕೊಬೇಡ. ನಾವು ಪಾಪಗೆಲ್ಲ ಇನ್ನೂ ಏನು ಅವನಿಗೇನು ಕೊಡ್ತಾಯಿಲ್ಲ ಅಲ್ವಾ? ಅವ್ನಿಗೆ ಇವಾಗ ಮೂರು ತಿಂಗಳು ತುಂಬಿ ನಾಳೆ ನಾಲ್ಕು ತಿಂಗಳು, ಅವ್ನಿಗೆ ಏನು ಕೊಡ್ತಾಯಿಲ್ಲ. ಅಂದರೆ ಹಾಲೆಲ್ಲ ಶೈಲಿಗೆನೆ. ಬುಜ್ಜಿ ಸ್ವಲ್ಪ ಕುಡಿತಾನೆ. ರಾತ್ರಿ ದಾಲ್ ಮಾಡಿದ್ದೆ, ಇನ್ನು ಸ್ವಲ್ಪ ಮಿಕ್ಕಿದೆ, ಚೆನ್ನಾಗಿದೆ ದಾಲ್ನು. ಮತ್ತು ಇಲ್ಲಿ ನೋಡಿ, ಪಕ್ಕದ ಮನೆಯಿಂದ ಖಾರ ಪೊಂಗಲ್ ಬಂದಿದೆ. ಪಕ್ಕದ ಮನೆಯಿಂದ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಎರಡೂ ಬಂದಿತ್ತು. ಬುಜ್ಜಿ ಬೇಬಿ ಸ್ವಲ್ಪ ಖಾರ ಪೊಂಗಲು ಮತ್ತು ಸ್ವೀಟ್ ಪೊಂಗಲು ಎರಡು ತಿಂದ. ನಾನು ಸ್ವಲ್ಪ ಹಂಗೆ ತಿಂದು ಕ ಇಲ್ಲೆಲ್ಲ ಖಾರ ಆಗ್ತಿದೆ. ಇಲ್ಲಿ ಸ್ವೀಟ್ ಪೊಂಗಲ್ ಖಾಲಿ ಮಾಡಿಬಿಟ್ಟು ಖಾರ ಪೊಂಗಲ್ ಒಂದು ಇಟ್ಬಿಟ್ಟೋಗಿದ್ದಾನೆ. ಖಾರ ಪೊಂಗಲ್ ನನಗಿಷ್ಟ, ಸ್ವೀಟ್ ಪೊಂಗಲು ಬುಜ್ಜಿಗೆ ಇಷ್ಟ. ಮತ್ತು ಇನ್ನೂ ಇಷ್ಟು ಖಾರ ಪೊಂಗಲ್ ಇದೆ, ದಾಲ್ ಇದೆ. ನೋಡೋಣ, ಯಾವ್ದಾದ್ರು ಒಂದು ಪಲ್ಯ ಮಾಡಿಬಿಟ್ಟು ಸ್ವಲ್ಪ ರೈಸ್ ಮಾಡಿಕೊಂಡ್ರೆ ಸಂಜೆ ಏನಾದರೂ ಸಾಂಬಾರು ಮಾಡ್ಬೋದಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಮುಚ್ಚಿಡ್ತೀನಿ. ಇನ್ನು ಪ್ಯಾಕೆಟ್ ಹಾಲು ಸ್ವಲ್ಪ ಇದೆ, ಅದನ್ನು ಕಾಯಿಸೋಕ್ಕಿಡಬೇಕು. ಬೆಳಗ್ಗೆ ಟೈಮ್ ನಮ್ಮ ಮನೆಯವ್ರು ಸ್ವಲ್ಪ ಟೀ ಹಾಲು ಟೀ ಕುಡಿ ಕುಡ್ದಿರ್ತಾರೆ, ಇನ್ನು ಮಿಕ್ಕಿದ ಹಾಲೆಲ್ಲ ಹಾಗೆ ಇರುತ್ತೆ. ಅದಕ್ಕೆ ಏನು ಮಾಡೋದು, ಅದನ್ನು ಕಾಯಿಸಿಡೋದು. ಪ್ಯಾಕೆಟ್ ಹಾಲೆಲ್ಲ ನಾವು ಟೀಗೆ ಯೂಸ್ ಮಾಡ್ತಾಯಿರ್ತೀವಿ. ಇನ್ನು ಮಿಕ್ಕಿದ್ರೆ ಮನೆಯಲ್ಲಿ ಬಿಡಿಸ್ಕೊಂಡಿರೋ ಶೈಲಿ ಬಿಡಿಸ್ಕೊಂಡಿರೋ ಹಾಲು ಮತ್ತು ಇದು ಎಲ್ಲ ಸೇರಿ ಮೊಸರು ಮಾಡಿಬಿಡೋದು, ಮಿಕ್ಸ್ ಮಾಡ್ಕೊಂಡು ಮಾಡಿ. ಆದರೂ ನಾವು ಮನೇಲಿ ಮಾಡೋ ಮೊಸರು ಇರುತ್ತಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಹೊರ್ಗಡೆಯಿಂದ ತರೋ ಮೊಸರಿಗಿಂತ ಮನೇಲಿ ಮಾಡಿರೋ ಮೊಸರು ತುಂಬ ಟೇಸ್ಟ್. ನಾಟಿ ಹಸುವಿನ ಹಾಲಲ್ಲಿ ಮಾಡಿರ್ತೀವಲ್ಲ, ಅದು ಇನ್ನೂ ಚೆನ್ನಾಗಿರುತ್ತೆ. ಇದು ಏನೋ ಸರ್ ಸ್ಟಿಕ್ ಹಸೋದೇ ಇಲ್ಲ ಗ್ಯಾಸ್ ಸ್ಟವ್ನ, ಅದಕ್ಕೆ ಬೆಂಕಿ ಕಡ್ಡಿನೂ ಇಟ್ಕೊಂಡಿದ್ದೀನಿ ಹತ್ರದಲ್ಲೇ.
ಸ್ಯಾರಿ ವಿಡಿಯೋ ಮಾಡಬೇಕಿತ್ತು ನಾನು.
ಶೈಲು ಸ್ಯಾರಿ ವಿಡಿಯೋ ಮಾಡ್ಲಿಕ್ಕೆ ಆಗ್ತಿದ್ದಾಳೆ. ಇದೊಂದು ಸ್ಯಾರಿ ತೋರಿಸಿ ಹೇಗಿದೆ ಅಂತಂದರೆ ನಿಜವಾಗ್ಲೂ ಇದನ್ನು ನೀವು ಹೊರಗಡೆ ಎರಡು ಸಾವಿರ ರೂಪಾಯಿ ಕೊಟ್ಟರು ಸಿಗಲ್ಲ. ಯಾಕೆ ಬಾರ್ಡರ್ ಸ್ಯಾರಿಗಳು ಎಷ್ಟು ಯೂನಿಕ್ ಯೂನಿಕ್ ಆಗಿದೆ ನೋಡಿ, ಕಾಣಿಸ್ತಿದೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಇದು ಫುಲ್ಲು ಈ ಥರ ಬರ್ಬೋದು ಅನ್ಕೋತೀನಿ, ನೋಡೋಣ ಒಂದ್ಸರಿ. ಇದು ಸೀರೆ ಅರ್ಥನೇ ಆಗಲ್ಲ ಒಂದ್ಸರಿ. ಅಂದರೆ ಇದರಲ್ಲಿ ಸ್ವಲ್ಪ ಒಂದು ನಾಲ್ಕೈದು ಕಲರ್ ಇದೆ. ಇದು ಇದು ಸೆರಗು ಬರುತ್ತೆ ಅಲ್ಲ ಪುಟ, ಇದು ಫುಲ್ಲು ಪಾರ್ಟ್ ಬಾಡಿ ಪಾರ್ಟಿ ಈ ಕಲರ್ ಬರುತ್ತೆ, ಇದು ಸೆರಗು ಬರುತ್ತೆ.
ಹಾಂ, ಅದು ಸೆರಗು ಬಾರ್ಡರ್.
ಮತ್ತು ಬ್ಲೌಸ್ ಕೂಡ ಇದೇ ಕಲರ್ ಬರುತ್ತೆ. ಬ್ಲೌಸು ಸೆರಗು ಈ ಥರ ಬಂದರೆ ಫುಲ್ಲು ಸ್ಯಾರಿ ಈ ಥರ ಬರುತ್ತೆ.
ಹ್ಞೂ, ಈ ಥರ ಫುಲ್ ರಿಚ್ ಶೈನಿಂಗ್.
ಎಷ್ಟು ಚೆನ್ನಾಗಿದೆ ಗೊತ್ತಾ, ಸೈನಿಂಗ್ ಇದೆ ಮತ್ತು ರಿಚ್ ಆಗಿದೆ. ಎಷ್ಟು ಸಾಫ್ಟಾಗಿದೆ ಸ್ಯಾರಿ ಅಂತಂದರೆ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಸಾಫ್ಟ್ ಇದೆ. ಇಲ್ಲೂ ಇದೆ ನೋಡಿ, ತೋರಿಸ್ತೀನಿ. ಇದರಲ್ಲಿ ಇನ್ನು ಇಷ್ಟೇನಾ ಸ್ಯಾರಿ?
ಹ್ಞೂ, ಒಂದು ಫೋರ್ ಇದೆ, ಅದು ಕಲರ್ಸ್ ಇದೆ ಇದರಲ್ಲಿ.
ಸೇಮ್ ಕಲರು.
ಹ್ಞೂ,
ಇದರಲ್ಲೇ ಒಂದು ಫುಲ್ಲು ಹಳದಿ, ಹಳದಿಗೆ ಯಾವ್ದು ಬರುತ್ತೆ?
ಅಲ್ಲೇ ಬಾರ್ಡರ್.
ಬಾರ್ಡರ್ ಲುಕ್ ನೋಡಿ. ಇದು ಹಳದಿ ಸ್ಯಾರಿಗೆ ಬಂದು ಈ ಥರ ಬರುತ್ತೆ. ಇದು ಸೆರಗು ಮತ್ತು ಬ್ಲೌಸ್ ಈ ರೀತಿ ಬರುತ್ತೆ ನೋಡಿ. ಇದು ಯಾವುದೇ ಫಿಲ್ಟರ್ ಹಾಕಿಲ್ಲ, ಹಾಗೇ ವಿಡಿಯೋ ಮಾಡ್ತಾ ಇರೋವಂಥದ್ದು. ಮತ್ತು ಇದರಲ್ಲಿ ಇದೊಂದು ಕಲರು, ಇದು ಸೂಪರ್ ನೋಡಿ. ಈ ಥರ ಬರುತ್ತೆ ಸೆರಗು, ಬ್ಲೌಸು ಈ ಥರ ಬರುತ್ತೆ ಇದಕ್ಕೆ. ಇದಂತೂ ವಾವ್, ಇನ್ನೂ ಕೇಳೋಂಗೆ ಇಲ್ಲ ಈ ಸ್ಯಾರಿ ಅಂತೂ. ಸ್ಯಾರಿ ಪೂರ ಈ ಥರ ಬಂದು
ಹ್ಞೂ, ಅದಕ್ಕೆ ಪಲ್ಲು ಬಾರ್ಡರ್ ಪಿಂಕ್.
ಪಲ್ಲು ಮತ್ತು ಸೆ ಬ್ಲೌಸು ಈ ರೀತಿ ಬರುತ್ತೆ, ಪಿಂಕ್ ಬರುತ್ತೆ. ಸಖತ್ತಾಗಿದೆ ಇದಂತೂ. ಇದು ನಾನೊಂದು ಎತ್ತಿಟ್ಕೊಂಡಿದ್ದೀನಿ ನೋಡಿ.
ಹ್ಞೂ
ಎಲ್ಲಕ್ಕೂ ನೋಡಿ ಸೀರೆ ಸೀರೆ ಎಲ್ಲ ಈ ಥರ ಬರುತ್ತೆ. ಇದು ಸೆರಗು ಮತ್ತು ಬ್ಲೌಸ್ ಈ ಥರ ಬರುತ್ತೆ. ಇದರಲ್ಲಿ ಇಷ್ಟು ಕಲರ್ ಇದೆ. ಇದು ಅಂತೂ ಸೂಪರು. ಓ, ಇದಂತೂ ಇನ್ನೂ ಸೂಪರ್ ಪುಟ, ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಅದೇ ಹೇಳಿದ್ದು ನಾನು. ಹ್ಞೂ, ಯುನೀಕ್ ಕಲರ್ಸ್.
ಎಸ್ ನೋಡಿ, ಇದು ಫುಲ್ ಸ್ಯಾರಿ ಈ ರೀತಿ ಬರುತ್ತೆ. ಮತ್ತು ಸೆರಗು ಬ್ಲೌಸು ಈ ಕಲರ್ ಬರುತ್ತೆ. ಸಖತ್ತಾಗಿದೆ. ಅದು ಬಿಟ್ಟರೆ ನೆಕ್ಸ್ಟ್ ಇನ್ನೊಂದು, ಒಂದು ಚೆನ್ನಾಗಿದೆ ಒಂದು ಚೆನ್ನಾಗಿಲ್ಲ ಅನ್ನೋ ಮಾತೇ ಇಲ್ಲ. ಇದು ಅಷ್ಟೇ. ಅದು
ಯಾವುದು? ಅದು ರಿಪೀಟೆಡ್ ಕಲರ್ ಅಲ್ವಾ?
ಇಲ್ಲ, ಹೌದಾ?
ಇಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜ್ ಇದೆ ಸ್ವಲ್ಪ.
ಇಲ್ಲ, ಬೇರೆ. ಹ್ಞೂ, ಸೇಮ್ ಇದೆ, ಸೇಮ್ ಇದೆ. ಚೆನ್ನಾಗಿದೆ.
ಪರ್ಪಲ್ ಬಾರ್ಡರ್ ಚೆನ್ನಾಗಿದೆ.
ಪರ್ಪಲ್ ಬಾರ್ಡ್ರ್ ತುಂಬ ಚೆನ್ನಾಗಿದೆ ಇದು. ಎಷ್ಟು ಸ್ಯಾರಿಗಳಿದೆ? ಏನು ಪ್ರೈಸಪ್ಪ?
Seven double nine.
Seven double nine.
ಇದು ಎಷ್ಟು ಸಲ ರೀಸ್ಟಾಕ್ ಮಾಡ್ತಿದ್ದೀವಿ ಅಲ್ವಾ?
ಹಾಂ ಹೌದು, ಒಂದು ನಾಲ್ಕರಿಂದ ಐದು ಸರಿ ರೀಸ್ಟಾಕ್ ಮಾಡಿದ್ದೀವಿ. ಇದು ಇಷ್ಟು ಕಲರ್ ಬಂದಿದೆ ಈ ಸತಿ. ಅಂದರೆ ಇದು ಎಕ್ಸ್ಟ್ರಾ ಇನ್ನೂ ಸ್ಯಾರಿಗಳಿದೆಯಾ? ಇಷ್ಟೇನಾ?
ಇನ್ನೊಂದು ಫೋರ್ ಪೀಸ್ ಇದೆ ಕಲರ್.
ಫೋರ್ ಪೀಸ್ ಅಂದರೆ ರಿಪೀಟ್ ಕಲರ್ಸ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ತೊಗೋಬೋದು. ದೊಡ್ಡದೇ ಹಾಯಿಸ್ಬೇಕಿತ್ತು ಬೆಡ್ಶೀಟ್.
ಅಂದರೆ ಇಷ್ಟು ತೋರಿಸ್ತೀನಿ ಅಷ್ಟೇ, ನಾನು ಇಲ್ಲಿ ನಿಂತ್ಕೋತೀನಲ್ಲ, ಜಸ್ಟ್ ಹಿಂಗೆ ತೋರಿಸಿ ತೋರಿಸಿ ಕೆಳಗಡೆ.
ಹ್ಞೂ ಮತ್ತು ಅಡುಗೆ ಮಾಡೋಣ ಅಂದ್ಬಿಟ್ಟು ಬಂದೆ. ಅಡುಗೆ ಮಾಡಲಿಕ್ಕೆ ಬೆಂಡೆಕಾಯಿ ತರಿಸಿದ್ದು ಶೈಲು. ಬುಕ್ ಮಾಡಿಬಿಟ್ರೆ ಏನು ಬರುತ್ತೆ ಎಲ್ಲ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಪ್ಯಾಕಿಂಗ್ ಮಾಡಿ ಹಿಂಗೆ ಬರುತ್ತೆ ನೋಡಿ. ಚೆನ್ನಾಗಿದೆ ಅಲ್ವಾ? ಹೇಗಿದೆ ನೋಡೋಣ. ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿರೋದೇ ಬರುತ್ತೆ, ಆ ಥರ ಹಾಳಾಗಿರೋದೆಲ್ಲ ಬರೋದು ಈ ಥರ ಏನಿರಲ್ಲ, ಆಲ್ಮೋಸ್ಟ್ ಚೆನ್ನಾಗಿರೋದೇ ಇರುತ್ತೆ ಅಂದ್ಕೊಳ್ತೀನಿ. ಬೆಂಡೆಕಾಯಿ ಬೆಂಡೆಕಾಯಿ ಹುಳಿ ಯಾರಿಗೆಲ್ಲ ಇಷ್ಟ ಹೇಳಿ? ವಾಶ್ ಮಾಡಿ ಇಟ್ಬಿಟ್ರೆ ಚೆಂದ. ಇದನ್ನು ಒಂದಿನ ಮುಂಚಿತವಾಗಿ, ಅಂದರೆ ಇವಾಗ ತಂದಿರೋದಲ್ವ, ಹಾಗಾಗಿ ವಾಶ್ ಮಾಡಿದ ನಂತರ ಒರೆಸ್ಕೋಬೇಕು ಬಟ್ಟೆ ತಗೊಂಡು. ನೀಟಾಗಿ ಒರೆಸ್ಬಿಟ್ಟು ಕಟ್ ಮಾಡಿಕೊಂಡ್ರೆ ಸಾಂಬಾರು ಮಾಡೋಕ್ಕೆ ಸರಿ ಇಲ್ಲ ಅಂದರೆ ಗೊತ್ತಲ್ಲ, ಅದೆಲ್ಲ ಬೆಂಡೆಕಾಯಿ ಲೋಳೆ ಲೋಳೆ ಥರ ಆಗ್ಬಿಡುತ್ತೆ. ಟೈಮ್ ಆಗಿದೆ, ಆದರೂ ತಿಂಡಿ ಮಾಡಿರೋದೇ ಲೇಟ್. ಇವತ್ತು ಪೂಜೆ ಎಲ್ಲ ಮಾಡಿ ತಿಂಡಿ ಮಾಡೋದೇ ಲೇಟು. ಮತ್ತು ಬೆಂಡೆಕಾಯಿ ಎಲ್ಲ ಕಟ್ ಮಾಡಿಕೊಂಡು ಈ ಥರ ಸ್ವಲ್ಪ ಗಟ್ಟಿ ಇರೋ ತಳ ಹತ್ತಬಾರ್ದು ನಾ ಒಂದು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಏನು ಹಾಕಿಲ್ಲ, ಬರೀ ಹಾಗೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಿಮ್ಮ ಮನೆಯವರೆಲ್ಲ ಹಾಗೆ ಮಾಡ್ತೀರಾ ಹೇಳಿ? ನಮ್ಮನೇಲಾದ್ರೆ ನಾನು ಯಾವಾಗಲೂ ಹೀಗೆ ಮಾಡೋದು. ಚೆನ್ನಾಗಿ ಬೆಂಡೆಕಾಯಿ ವಾಶ್ ಮಾಡಿಕೊಂಡು ಒರೆಸ್ಬಿಟ್ಟು ನೀಟಾಗಿ ಈ ಥರ ಕಟ್ ಮಾಡಿಕೊಂಡು ಬರೀ ಖಾಲಿ ಪಾತ್ರೆಲ್ಲ ಚೆನ್ನಾಗಿ ಈ ಥರ ಹುರ್ಕೊಳ್ತೀನಿ. ಯಾಕೆಂದರೆ ಇಲ್ಲಿ ಲೋಳೆ ಥರ ಎಲ್ಲ ಇದೆಯಲ್ಲ, ಅದೆಲ್ಲ ಹೊಂಟೋಗುತ್ತೆ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಪಲ್ಯ ಆಗ್ಬೋದು, ಗೊಜ್ಜಾಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಹುರಿಬೇಕು ಅಷ್ಟೇ, ಲೋಳೆ ಹೋಗೋವರೆಗೂ. ಹಾಯ್ ಸೈಲು,
ಹಾಯ್ ಮಾಮ್, ಎಣ್ಣೆ ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
ಸೊ ಇದು ನನ್ನ bell bottom pant top. I am ready.
ಹಾಯ್,
ಎಲ್ಲಿಗೆ ರೆಡಿ?
ಒಂದು ಪ್ರಮೋಷನ್ ಇದೆ.
ಒಂದು ಪ್ರಮೋಷನ್ ಇದೆ ಇಲ್ಲೇ ಹತ್ತಿರದಲ್ಲಿ, ದೂರ ಏನಿಲ್ಲ. ಹಾಗಾಗಿ ರೆಡಿ ಆಗ್ತಿದ್ದಾಳೆ ಶೈಲು.
ನಾನು ಹೋಗಿ ಬರ್ತೀನಿ.
ವಿಶು ಕರ್ಕೊಂಡು ಹೋಗ್ತಾನೆ ಜೊತೆಲಿ. ವಿಶು ಆಲ್ರೆಡಿ ರೆಡಿಯಾಗಿದ್ದಾನೆ ಪುಟ್ಟ. ನನ್ನ ಮಗಳು ವಿಶು ಇಲ್ಲೇ ಬರ್ತೀನಿ ಕಣಕ್ಕಂದ್ರಟ್ಲೆ.
ಇಲ್ಲೇ ಅಲ್ವಾ ಪೆಟ್ರೋಲ್ ಬಂಕ್?
ಹಾಂ ಹ್ಞೂ ಯಾರಿಗೋ ಅಲ್ಲಿ ಬಿಗ್ ಬಾಸ್.
ಪೆಟ್ರೋಲ್
ಹ್ಞೂ ಸೂಪರ್, ಚೆನ್ನಾಗಿದೆ ಡ್ರೆಸ್, ಚೆನ್ನಾಗಿದೆ ಪುಟ್ಟ.
ಹ್ಞೂ ಚೆನ್ನಾಗಿದೆಲ್ಲ.
ಹ್ಞೂ ಬೆಲ್ ಬಾಟಮ್ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ
ಓನಪ್ಪ ಪರುಮ್ಮ,
ಒಂದೇ ಸೆಕೆಂಡ್ ಬಂದೆ.
ಹ್ಞೂ ಪರು ಓನಾಯ್ತಮ್ಮ. ಒಗ್ಗು ಯಾಕೆ ಬಟ್ಟೆ ಎತ್ತೋದು ಹಂಗೆ ಬಿಡಲಿ. ಪರು ಹೋಯ್ ಪರು, ಇಲ್ಲಿ ನೋಡಿ. ಅಯ್ ಕಳ್ಳ ನೀವು, ಕಳ್ಳ ಕಳ್ಳ. ಓನಮ್ಮ ಮಾಡಿದೆ ನಾನು ನಿನ್ನ ಹತ್ರ, ಓನ್ ಕದ್ದಿದ್ದನಮ್ಮ ಅಂತಾನೆ. ಬೈಲಿ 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 ಬೈಲಿ. ಓನಮ್ಮ ಓನಮ್ಮ. ಓಹ್ ಓಹ್ ಹೊಗ್ಗು ಹೊಗ್ಗು ಹೊಗ್ಗಮ್ಮ ಹಗ್ಗಮ್ಮ.
ಹಗ್ಗಿ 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 ಹಗ್ಗಿ. ಇವಾಗ ನಿಮ್ಮ ಅಮ್ಮ ಅಂತ ಗೊತ್ತಾಯ್ತಾ ಬರೋ?
ಹಾಂ ಈಗ ಗೊತ್ತಾಯ್ತು.
ಗೊತ್ತಾಯ್ತಾ?
ಹಾಂ
ಗೊತ್ತಾಯ್ತು. ಛೇ,
ಓಹ್, ಇವಾಗ ಮಾತಾಡ್ಸ್ರೆ ಯಾರು ಮಾತಾಡ್ಸ್ರೆ ನಗ್ತಾನೆ ಈಗ.
ಕಳ್ಳ ಮರಿ ಕಳ್ಳ ಮರಿ.
ಇವನು ನೋಡಿ ತಿರ್ಗು ತಿರುಗಿ ಸುಸ್ತಾಗಿ ಆಟ ಆಡಿ ಬಂದಿದ್ದಾನೆ. ಈಗೆಲ್ಲ ಹೊರಗಡೆ ಹೊಂಟೋಗ್ಬಿಡ್ತಾನೆ ಆಟ ಆಡ್ಲಿ.
ಅಮ್ಮ, ಸೈಕಲ್ ರೋಡಲ್ಲಿ ನಿಲ್ಸಿದ್ದೀನಿ.
ಹಾಂ ಏನು
ಸೈಕಲ್ ರೋಡಲ್ಲಿ ನಿಲ್ಸಿದ್ದೀನಿ.
ಯಾಕೆ
ರೋಡಲ್ಲಿ ನಿಲ್ಸಿಲ್ಲ, ಬೈಕ್ ಎಲ್ಲ ನಿಲ್ಸ್ತಾರಲ್ಲ ಅಲ್ಲೇ ಇದೆಯಾ?
ಇಲ್ಲಿ ನಿಲ್ಸಿಲ್ಲ ಒಳಗಡೆ?
ಒಳಗಡೆ ಹಾಕಿಲ್ಲ.
ಇಲ್ವಂತಲ್ಲ,
ಎಲ್ಲ ನಿಲ್ಸಿದ್ಯಾ ನೀನು?
ರೋಡಲ್ಲಿ
ಬೈಕ್ ಎಲ್ಲ ನಿಲ್ಸ್ತೀವಲ್ಲ ಅಲ್ಲಿ ತಾನೇ ಹೊರಗಡೆ
ಹೊರಗಡೆ ರೋ ಸೈಡಲ್ಲಿ ನಿಲ್ಸಿದೆಯಾ?
ರೋಡಲ್ಲಿ ರೋಡಲ್ಲಿ
ರೋಡಲ್ಲಿ ಏನಕ್ಕೆ ನಿಲ್ಸಿದೆಯಾ? ಕೊಡು ಪುಟಲ್ಲಿ ಅಲ್ಲಿ ಒಂದು ಇದನ್ನು ಏನಂತ ಸ್ವಲ್ಪ ಕೇಳ್ತೀನಿ ಅವನನ್ನು.
ಕೊಡ್ತೀನಿ ಅವನು.
ಅಲ್ಲಿ ಹೊರ್ಗಡೆ ಗಾಡಿ ಎಲ್ಲ ನಿಲ್ಸಿರ್ತಾರಲ್ಲ, ಆ ಆ ರೋಡಲ್ಲೇ
ಹ್ಞೂ
ಹಾಂ,
ಮುಂದೆ ಹೋಗಿ ನಿಲ್ಸಿರೋದು ಸೈಕಲ್.
ಸ್ವಲ್ಪ ಸೈಡಲ್ಲಿ ನಿಲ್ಸಿದೆಯಾ?
ಸೈಡಲ್ಲೇ ನಿಲ್ಸಿರೋದು.
ಸೈಡಲ್ಲಿ ನಿಲ್ಸಿದೆಯಾ? ಮತ್ತು ನೀನು ಯಾಕೆ ಒಳಗಡೆ ನಿಲ್ಸು? ಮನೆಗೆ ಟೈಮ್ ಆಯಿತು, ಆರು ಗಂಟೆ ಮೇಲೆ ಆಯ್ತಲ್ಲ, ಒಳಗಡೆ ನಿಲ್ಲಿಸ್ಬಿಟ್ಟು ಬರಬೇಕು ಅನ್ನೋ ಜ್ಞಾನ ಇಲ್ಲ ನಿನಗೆ?
ಪಟಾಕಿ ಹೊಡೆ ನೋಡ್ತಾ ಇದ್ದೆ ಮಾಮ.
ಅವ್ರ ಪಟಾಕಿ ಹೊಡೆದ್ರೆ ನೀನು ಯಾಕೆ ಹೋಗಿದ್ಯಾ?
ನಮ್ಮ ಫ್ರೆಂಡು ನಮ್ಮ ಫ್ರೆಂಡು ಅವನೇ.
ಅಯ್ಯೋ ನೋಡಿ, ಇವ್ನು ದೊಡ್ಡವನಾಗ್ಬಿಟ್ಟಿದ್ದಾನೆ, ಹೆಂಗೆ ಮಾತಾಡ್ತಾನೆ ಅಂತ.
ಬಂದ
ಯಾಕೆ ಅಳೋದು?
ವಾ,
ಹಂಗೆ ಅವ್ನು ಸೈಕಲಲ್ಲಿ ಆಚೆ ನಿಲ್ಸಿದಂತೆ ಒಳಗಡೆ ಹಾಕ್ಬಿಡು.
ಸುಮ್ಮನೆ.
ಅಲ್ಲ ಕರ್ದೆ ಅಂತ ಓಡ್ ಬಂದ್ಬಿಟ್ಟಿದ್ದಾನೆ.
ಅವ್ರ ಅಣ್ಣನ ನೋಡ್ಕೊಂಡು ನೋಡಿ ಹೆಂಗೆ ಆಡ್ತಿದ್ದಾನೆ.
ಇಲ್ಲ ಕಳ್ಸ ಹಾಕೋ.
ಏನ?
ಅಯ್ಯೋ ಅಯ್ಯೋ, ಬಿಡ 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 ಪರು, ಬಿಡು ಕೋಶ್.
ನೇ ಬಿಡು ಖುಷ್.
ಓನಮ್ಮ ಬಾ, ಬಿಡ ಬಿಡ, ಅವ್ನಿಗೆ ಯಾಕೋ ಇಷ್ಟ.
ಬಾಯ್ ಕಡೆ, ಬಾಯ್ ಕಡೆ ಖುಷು.
ಅಯ್ಯೋ ಅಳ್ತಾನೆ ಎತ್ಕಳೆ.
ಏನು ಮಗ್ನೆ, ಏನು ಮಗ್ನೆ? ಓನ ಬಂಗಾರಿ, ಓನ ಬಂಗಾರಿ, ಓನ ಬಂಗಾರಿ, ಓನ ಬಂಗಾರಿ. ಅಲ್ಲಲ್ಲೆಲ್ಲ ಆಯ್ತು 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 ಆಯ್ತು.
ಕೋಶ್, ಏ ಕೋಶ್,
ಅಲ್ಲಲ್ಲೆಲ್ಲೆಲ್ಲೆಲ್ಲೆಲ್ಲಿ ಅಮ್ಮಮ್ಮ ಅಮ್ಮಮ್ಮ ಅಮ್ಮಮ್ಮ.
ಪರಮ ಓನಾಯ್ತು ಕಂದ?
ಪರ ಬುಜ್ಜಿ ಅಲ್ಲಿ ಮೈಕಿದೆ ಬಿಡು.
ಏನಕ್ಕೆ ಅದು ಎತ್ಕೊತಿದ್ಯಾ? ಇಡು ಅಲ್ಲಿ.
ನಂದು
ಏನದು?
ನಿಮ್ ಬರ್ತಡೆ
ಹಾಂ, ನೀನೇ ನನ್ನ ಗಿಫ್ಟ್ ಕೊಟ್ಟಿದ್ದು ನನಗೆ.
ಅಯ್ಯೋ ಓ
ನೋಡಿ ನಾನು ಹೆಂಗಿಟ್ಟಿದ್ದೀನಿ ಅಂತ.
ಶೈಲು ಬರ್ತಡೇ ಕೊಟ್ಟಿರೋದಂತ, ಅದಕ್ಕೆ ಅವಳು ಇಟ್ಕೊಂಡವಳೆ ಮಗ ಕೊಟ್ಟಿರೋದಂತೇಳಿ.
ಓ.
ಬಿಡು ಈಗ, ಹಾಳು ಮಾಡಬೇಡ. ವಿಷಮ ಬಂದು ಹೊಡಿತಾನೆ.